ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಸಾಮಾನ್ಯ ಕನ್ನಡ ವಿಷಯದ ಸಮಾನಾರ್ಥಕ ಪದಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ವಸಗೆ ಅಂದರೆ ಸಂತೋಷ, ಭವತಿ ಎಂದರೆ ಪೂಜ್ಯಳೆ, ಶಿಖಿ ಅಂದರೆ ಅಗ್ನಿ ನವಿಲು, ಭವ ಎಂದರೆ ಹುಟ್ಟು, ಪಯೋನಿಧಿ ಎಂದರೆ ಹಾಲ್ಗಡಲು, ದಿವಂ ಎಂದರೆ ಆಕಾಶ, ನಗಾಳಿ ಪರ್ವತಗಳ ಸಮೂಹ, ಕಂಪಣ ಮೇವು, ಕಳೇಬರ ಅಂದರೆ ಶವ, ಬಾವನ್ನ ಎಂದರೆ ಶ್ರೀಗಂಧ, ಅನೃತ ಅಂದರೆ ಸುಳ್ಳು, ಓಗರ ಅನ್ನ, ಊರು ಅಂದರೆ ತೊಡೆ, ಶುಕ ಎಂದರೆ ಗಿಳಿ, ಪನ್ನಗ ಹಾವು, ಅಪರಗಿರಿ ಪಶ್ಚಿಮದ ಬೆಟ್ಟ, ವಿರಂಚಿ ಎಂದರೆ ಬ್ರಹ್ಮ, ಹೊನ್ನಾವಿಗೆ ಎಂದರೆ ಚಿನ್ನದ ಪಾದುಕೆ, ಕಿಸುರು ಎಂದರೆ ಕೆಂಪು ಬಣ್ಣ, ಭ್ರಮರ ಎಂದರೆ ದುಂಬಿ, ಜಾಣಿಲಿ ಎಂದರೆ ಜಾಣ್ಮೆ ಇಲ್ಲದ, ವಿಪಿನ ಎಂದರೆ ಕಾಡು, ಕವಡ ಅಂದರೆ ಕಪಟ, ಅರ್ತಿ ಅಂದರೆ ಪ್ರೀತಿ, ಕೂರ್ಪು, ಒಲವು ಎಂದರ್ಥ, ತಿರಿಕುಲ ಎಂದರೆ ಅಲೆಮಾರಿಗಳು, ಝಂಕಿಸು ಎಂದರೆ ಗದರಿಸು, ಸೂನುಗಳು ಅಂದರೆ ಮಕ್ಕಳು, ದಿನಪಸುತ ಎಂದರೆ ಕರ್ಣ, ಅಬ್ದಿಪ ಅಂದರೆ ವರುಣ, ಎಲರ್ ಅಂದರೆ ಗಾಳಿ, ಊರ್ವಿ ಅಂದರೆ ಭೂಮಿ, ವಾಜಿ ಎಂದರೆ ಕುದುರೆ, ಹಯ, ನಿತ್ಯಾಸ್ತಮಿತಲೋಚನ ಎಂದರೆ ಕುರುಡ, ನೃಗ್ರೋಧ ಅಂದರೆ ಆಲದ ಮರ. ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ.